ಕೊಪ್ಪಳದ ಆನೆಗೊಂದಿಯಲ್ಲಿ ಹೊಸ ಪೊಲೀಸ್ ಠಾಣೆಯನ್ನ ಆರಂಭ ಮಾಡಬೇಕು ಅನ್ನುವ ಬೇಡಿಕೆ ಬಂದಿದೆ. ಮನವಿ ಮಾಡಿ ಆರು ತಿಂಗಳು ಕಳೆದರೂ ಕೂಡ ಠಾಣೆ ಇಲ್ಲಿವರೆಗೂ ಕೂಡ ಆರಂಭ ಆಗಿಲ್ಲ. ಠಾಣೆಯನ್ನು ಪ್ರಾರಂಭಿಸಿದ ಕಾರಣಕ್ಕಾಗಿ ಅಲ್ಲಿನ ಜನ ಆಗ್ರಹ ಮಾಡ್ತಾ ಇದ್ದಾರೆ. ಆನೆಗೊಂದಿ ಹೇಳಿ ಕೇಳಿ ಒಂದು ಪ್ರವಾಸಿ ತಾಣ ಅದು. ಅನೇಕ ಜನ ಆ ಪ್ರವಾಸಕ್ಕೆ ಅಂತ ಬರ್ತಾರೆ, ಅನೇಕ ಜನ ಪ್ರವಾಸದಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ನೋಡಿ, ಕಳೆದ ಬಾರಿ ಅತ್ಯಾಚಾರದಂಥ ಪ್ರಕರಣಗಳು ಬಂದಾಗಲೂ ಕೂಡ ಕೇವಲ ಔಟ್ಪೋಸ್ಟ್ಗಳನ್ನು ಹಾಕಿ ನಿರ್ವಹಣೆ ಮಾಡಿದ್ದಂತ ನೋಡಿದ್ದೇವೆ. ಇಲ್ಲೊಂದು ಪೊಲೀಸ್ ಠಾಣೆ ಆದರೆ ಕ್ರೈಮ್ಗಳು ಕಮ್ಮಿ ಆಗುತ್ತೆ ಅನ್ನೋದು ಅವರ ಆಗ್ರಹ. ಠಾಣೆ ಇಲ್ಲದ ಕಾರಣಕ್ಕಾಗಿ ಒಂದು ರೀತಿಯ ಕ್ರೈಮ್ ಸ್ಪಾಟ್ ರೀತಿಯಲ್ಲಿ ಆಗೋಗಿದೆ ಇದು. ಆನೆಗೊಂದಿ ಭಾಗ, ಕೊಪ್ಪಳದ ಅಂಜನಾದ್ರಿ ಭಾಗದಲ್ಲಿ ಹೊಸ ಠಾಣೆಯನ್ನು ಆರಂಭ ಮಾಡಬೇಕು ಅಂತ ಹೇಳಿ ಜನ ಪಟ್ಟಿಡಿದಿದ್ದಾರೆ. ಮಾತ್ರವಲ್ಲ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ನೇರವಾಗಿ ಭೇಟಿ ಮಾಡಿದ್ದಾರೆ ಅಲ್ಲಿನ ಶಾಸಕ, ಗಂಗಾವತಿಯ ಶಾಸಕ janardhana reddy. ಪತ್ರ ಕೊಟ್ಟ ತಕ್ಷಣವೇ ಓಕೆ ಅಂತ ಸಿದ್ದರಾಮಯ್ಯ ಹೇಳಿದ್ರಂತೆ. ಇದೀಗ ಆರು ತಿಂಗಳು ಕಳೆದರೂ ಕೂಡ ಠಾಣೆ ಆರಂಭ ಆಗಿಲ್ಲ.
ಗಂಗಾವತಿ ನಗರದಿಂದ ಒಂದು ಮೂವರು ಯುವಕರು ಆನೆಗೊಂದಿ ಭಾಗಕ್ಕೆ ಹೋಗಿ ಅಲ್ಲಿ ಕಾಲುವೆ ಮೇಲೆ ವಿದೇಶಿಯರು ಆ ಹುಣ್ಣಿಮೆ ದಿವಸ ಒಂದು ಒಳ್ಳೆ ಆ ವಾತಾವರಣ ಅವರು ಎಂಜಾಯ್ ಮಾಡ್ತಾ ಇದ್ರೆ ಆ ಕಾಲುವೆಗೆ ಅಮೆರಿಕ ಮತ್ತು ಒರಿಸ್ಸಾದವ್ರನ್ನ ನುಗ್ಗಿಬಿಟ್ಟು ಆ ಒರಿಸ್ಸಾ ಒಂದು ಪ್ರವಾಸಿಗ ಡೆತ್ ಆಗಿರುವಂಥದ್ದು ಮತ್ತು ಆ ಇಸ್ರೇಲ್ ಪ್ರಜೆನ ಮತ್ತು ನಮ್ಮ ಲೋಕಲ್ ಒಬ್ಬ ಲೇಡಿನ ಅವರು ರೇಪ್ ಮಾಡಿರುವಂಥ ಒಂದು ಘಟನೆ. ಈ ವಿಷಯದಲ್ಲಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡೋದ್ರ ಮೂಲಕ ಮುಖ್ಯಮಂತ್ರಿಗಳ ಹತ್ರ ಹೋಗ್ಬಿಟ್ಟು ಅವ್ರಿಗೆ ನಾನು ಮನವಿ ಪತ್ರ ಕೊಟ್ಟೆ. ನಾನು ತಕ್ಷಣ, ಯಾಕಂದರೆ ಹಿಂದೆ ನಾನು ಸಚಿವನಾಗಿರುವಂಥ ಸಂದರ್ಭದಲ್ಲಿ ಹಂಪಿ ಮತ್ತು ಆನೆಗೊಂದಿ ಎರಡನ್ನೂ ಒಳಗೊಂಡು ಈ ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿ ಒಳಗಡೆ ಒಂದು ಸಬ್ ಡಿವಿಷನ್ ಮಾಡಿ ಒಂದು ಡಿ ಎಸ್ ಪಿ.